ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಟೆಕ್ ಇನ್ gulbarga ಚಾನಲ್ಗೆ ಸ್ವಾಗತ. ನಾವಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಬಂದಿದೆ ಅಂದರೆ, ಗೃಹಲಕ್ಷ್ಮಿ ಹಣವನ್ನು ಇನ್ನೂ ಹಲವಾರು ಜನಗೆ ಬಂದಿರ್ತಿಲ್ಲ, ಮಹಿಳೆಯರಿಗೆ ಬಂದಿಲ್ಲ. ಅದ್ರ ಬಗ್ಗೆನೇ ನಾನು ಇವತ್ತು ವಿಡಿಯೋ ಮಾಡೋಕೆ ಬಂದು ಮಾಡ್ತಾ ಬಂದಿದ್ದೀನಿ. ಯಾವ ರೀತಿ ಚೆಕ್ ಮಾಡಬೇಕು, ಅದು ಡಿ ಬಿ ಟಿನಲ್ಲಿ ತೋರಿಸ್ತಾ ಇಲ್ಲ ಬ್ರೋ ಅಂತ ಒಬ್ಬರು ಕಾಲ್ ಮಾಡಿ ಕೇಳಿದ್ರು. ಅದ್ರ ಬಗ್ಗೆನೇ ನಾನು ಇವತ್ತು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ಯಾವ್ದು ಯಾವ ರೀತಿ ಚೆಕ್ ಮಾಡಬೇಕು ಗೂಗಲ್ನಲ್ಲಿ ಅಂತೇಳಿ. ನಿಮ್ಮ ರೇಷನ್ ಕಾರ್ಡ್ನಿಂದನೇ ಚೆಕ್ ಮಾಡ್ಬೋದಾಗಿ ಆಗಿರುತ್ತೆ. ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ ಇವತ್ತು ನಾನು ಈ ವಿಡಿಯೋನಲ್ಲಿ. ನೋಡ್ತಾ ಇರಿ. ಇವಾಗ ಹಲವಾರು ಜನ ಹೇಳಿದ್ರ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ ಬ್ರೋ, ಬಂದಿಲ್ಲ ಅಂತ. ನವೆಂಬರ್ದೇ ಇನ್ನೂ ತನಕ ಬಂದಿಲ್ಲ. ನಾನು ಇವಾಗ ತೋರಿಸ್ತೀನಿ. ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡ್ಕೊಳ್ಳಿ ನೀವು. ನಾನು ಇವಾಗ ಸರ್ಚ್ ಮಾಡ್ತೀನಿ ಇವಾಗ ಮಾಹಿತಿ ಕಣಜ ಅಂತೇಳಿ. ಇಲ್ಲಿ ಫಸ್ಟ್ ಆಫ್ ಆಲ್ ಬತ್ತು ನೋಡಿ, ಮಾಹಿತಿ ಕಣಜ ಅಂತ ಸರ್ಚ್ ಮಾಡ್ಕೊಳ್ಳಿ. ಬಂದ ತಕ್ಷಣ ಫಸ್ಟ್ನೇ ವೆಬ್ಸೈಟ್ ಬರುತ್ತೆ ನೋಡಿ, ಫಸ್ಟ್ನೇ ಲಿಂಕು, ಅದ್ರ ಮೇಲೇ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಇವಾಗ ನೆಕ್ಸ್ಟು ಬರುತ್ತೆ, ಲೋಡಿಂಗ್ ಆಗಿ ಲೋಡ್ ಆಗುತ್ತೆ. ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಹಲವಾರು ಆಪ್ಷನ್ಸ್ ಬರುತ್ತೆ. ಹಂಗೆ ಸ್ಕ್ರೋಲ್ ಅಪ್ ಸ್ಕ್ರೋಲ್ ಅಪ್ ಮಾಡಿ ನೀವು. ಹಾಗೇನೆ ಇಲ್ಲಿ ಯಾವ್ದು ಆಪ್ಷನ್ ಬರುತ್ತೆ ಅಂದರೆ ಆ ಯೋಜನಾ ಇಲಾಖೆ, ಹಲವಾರು ಇಲಾಖೆಗಳಿದೆ ಇದರಲ್ಲಿ ನೋಡಿ. ಹಲವಾರು ಇಲಾಖೆ ಬತ್ತು ನೋಡಿ. ಇಲ್ಲಿ ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆ ನೋಡಿ. ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು ನೀವು, ಮತ್ತು ಯಾವುದನ್ನು ಕೂಡ ಕ್ಲಿಕ್ ಮಾಡಬಾರ್ದು. ಇದು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎರಡು ಆಪ್ಷ ಆಪ್ಷನ್ ಬರುತ್ತೆ, ಮಕ್ಕಳ ರಕ್ಷಣಾ ನಿರ್ದೇಶಾಲಯ ಒಂದು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು. ನೀವು ಫಸ್ಟ್ ಫಸ್ಟ್ನೇ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿಯನ್ನು ಚೆಕ್ ಮಾಡಿ ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮೂರು ಆಪ್ಷನ್ ಬರುತ್ತೆ. ನೀವು ಗೃಹಲಕ್ಷ್ಮಿ ಚೆಕ್ ಮಾಡ್ತಿದ್ರೆ ಗೃಹ ಗೃಹಲಕ್ಷ್ಮಿದು ಫಸ್ಟ್ ಆಫ್ ಆಲ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿ ಅಂತ ಬಂತು ನೋಡಿ. ಇವಾಗ ನಾನು ಇವಾಗ ರೇಷನ್ ಕಾರ್ಡ್ ನಮ್ಮ ತಾಯಿಯವ್ರದ್ದು ಎಂಟ್ರಿ ಮಾಡ್ತೀನಿ. ಇವಾಗ ನಾನು ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡ್ತೀನಿ. ನಾನು ಎಂಟ್ರ್ ಮಾಡಿದೆ ರೇಷನ್ ಕಾರ್ಡ್ ನಂಬರು ಒಬ್ರದ್ದು. ಇವಾಗ ಸಬ್ಮಿಟ್ ಅಂತ ಕೊಟ್ಟು ಕೊಡ್ತೀನಿ. ಇವಾಗ ಇಲ್ಲಿ ಅಪ್ರೂವಡು ಅದು ಎಲ್ಲ ಬತ್ತು ನೋಡಿ ಸ್ಟೇಟಸ್ನ. ಇಲ್ಲಿ ಅಪ್ಲೈ ಡೇಟು ಎಷ್ಟಿದೆ ಅಂದರೆ ಅಪ್ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಪ್ರೂವಲ್ ಆಗಿದೆ ಇದು ನಮ್ಮದು ಗೃಹಲಕ್ಷ್ಮಿದು. ಅಪ್ರೂವಲ್ ಆದ ತಕ್ಷಣ ಅಪ್ರೂವಲ್ ಡೇಟ್ ಕೂಡ ಇದೆ ಇಪ್ಪತ್ತೇಳನೇ ತಾರೀಕೆ. ಅಪ್ಲೈನು ಇಪ್ಪತ್ತೇಳಕ್ಕೆ ಮಾಡಿದ್ವಿ, ಇಪ್ಪತ್ತೇಳಕ್ಕೆ ಅಪ್ಲೈನ್ ಕೂಡ ಆಗಿದೆ, ಅಪ್ ಅಪ್ರೂವ್ಡ್ ಆಗಿದೆ. ಪೇಮೆಂಟ್ ಆ್ಯಂಡ್ ಡೀಟೇಲ್ ಅಮೌಂಟ್ ಅಂತ ಗೆಟ್ ಡೀಟೇಲ್ ಅಂತ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಗೆಟ್ ಡೀಟೇಲ್ ಮೇಲೇ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ. ಸೆಪ್ಟೆಂಬರು, ಅಕ್ಟೋಬರು, ಆಗಸ್ಟ್ ಅಂತೇಳಿ, ಆಗಸ್ಟು, ಅಕ್ಟೋಬರು, ಸೆಪ್ಟೆಂಬರ್ ಬರುತ್ತೆ. ನವೆಂಬರ್ದು ಹಣ ಇನ್ನೂ ಬಂದಿಲ್ಲ, ಅದಕ್ಕೆ ಇದು ಶೋ ಆಗ್ತಾಯಿಲ್ಲ. ನಿಮಗೆ ಏನಾದರೂ ಶೋ ಆಗ್ತಿದ್ರೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಈ ವಿಡಿಯೋನ ಮಾಡ್ತಿದ್ದೀನಿ. ಈ ರೀತಿ ಸ್ಟೇಟಸನ್ನು ತೋರಿಸುತ್ತೆ, ಯಾವ ಡೇಟಿಗೆ ಬಂದಿದೆ ಅಮೌಂಟ್ ಅಂತೇಳಿ. ಡಿ ಬಿ ಟಿನಲ್ಲಿ ಕೂಡ ತೋರಿಸುತ್ತೆ, ಇದೇ ತೋರಿಸುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ಜಲ್ದಿ ಅಪ್ಡೇಟ್ ಆದರೂ ಕೂಡ ಆಗ್ಬೋದಂತ ನಾನು ಈ ವಿಡಿಯೋನಲ್ಲಿ ಮಾಡಿದ್ದೀನಿ. ಇದೇ ರೀತಿಯಾಗಿ ಚೆಕ್ ಮಾಡ್ಬೇಕು ನೋಡಿ. ಇದ್ರ ಡೈರೆಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡೈರೆಕ್ಟ್ ಕೂಡ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು, ಈ ಗೃಹಲಕ್ಷ್ಮಿ ಹಣ ಬಂದಿದೆ ಇಲ್ಲ ಅಂತಕ್ಕಂಥದ್ದನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends, tata, good bye.